ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಏನಪ್ಪಾ ಅಂತಂದರೆ ಅರಸಿಯ ಆಟ. ಏನಿದು ಅರಸಿಯ ಆಟ ಅಂದರೆ ರಾಣಿಯ ಆಟ. ಏನು ಆಟ ಆಡ್ತಾಳೆ ಅನ್ನೋದನ್ನು ತಿಳ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ಕಥೆ. ಹಿಂದೆ ಕೇತಾವರ ಅನ್ನುವಂಥ ರಾಜ್ಯವನ್ನ ರಾಜೇಂದ್ರ ವರ್ಮ ಅನ್ನುವಂಥ ರಾಜ್ಯ ಆಳ್ತಾ ಇದ್ದ. ಅವನ ಹೆಂಡತಿ ಹೆಸರೇನು? ನಲಂದಾದೇವಿ ಅಂತ. ಒಂದು ದಿನ ಅವರು ತಮ್ಮ ರಾಜ್ಯದಲ್ಲಿ ಪ್ರಯಾಣ ಮಾಡ್ತಾ ಮಾಡ್ತಾ ಒಂದು ಹಳ್ಳಿಯನ್ನ ಹಾದು ಹೋಗಬೇಕಾಗಿರತ್ತೆ. ಅಂದ್ರೆ ಆ ಹಳ್ಳಿಯನ್ನ ದಾಟ್ಕೊಂಡವ್ರು ಮುಂದೆ ಹೋಗ್ಬೇಕಾಗಿರತ್ತೆ. ಆ ಹಳ್ಳಿಯಲ್ಲಂತೂ ಬಡತನವೋ ಬಡತನ, ಎಲ್ಲ ಕಡೆಯಲ್ಲೂ ಕೂಡ ಕೊಳೆ ದರಿದ್ರ ಎದ್ದು ಕಾಣ್ತಾ ಇದೆ. ಏನು ಇಷ್ಟೊಂದು ಬಡತನ ಇದೆಯಲ್ಲ, ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದಾರಲ್ಲ. ರಾಜೇಂದ್ರ ವರ್ಮನಿಗೆ ಬಹಳ ದುಃಖ ಆಗುತ್ತದನ್ನ ನೋಡಿ. ಅವನು ನಲಂದಾದೇವಿಯನ್ನ ಕುರಿತು ಈ ರೀತಿ ಹೇಳ್ತಾನೆ, ದೇವರಿಗೆ ಕಣ್ಣಿಲ್ಲ, ಬಡವರು ಎಷ್ಟು ಕೆಲಸ ಮಾಡಿದ್ರು ಕೂಡ ಬಡವರಾಗೇ ಇದ್ದಾರೆ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ. ಅದಕ್ಕೆ ನಲಂದಾದೇವಿಗೆ ಕೋಪ ಬರುತ್ತೆ. ಅವಳು ಹೇಳ್ತಾಳೆ, ಇದೆಂತ ಹುಚ್ಚು ಮಾತು, ಇದು ದೇವರ ಕೆಲಸ ಅಲ್ಲ, ಮನುಷ್ಯರು ಮಾಡ್ಕೊಂಡಿರುವಂಥ ಕೆಲಸ. ಮನುಷ್ಯರು ಅನೇಕ ಬಾರಿ ತಮ್ಮ ಬಡತನವನ್ನ ತಾವೇ ತಂದ್ಕೊಳ್ತಾರೆ. ನಾನೇನಾದ್ರೂ ಇಲ್ಲಿ ಯಾವುದಾದ್ರೂ ರೈತನ ಹೆಂಡತಿ ಏನಾದ್ರೂ ಆಗಿದ್ರೆ ಅವನ ಜೀವನವನ್ನೇ ಬದಲಾಯಿಸ್ಬಿಡ್ತಾ ಇದ್ದೆ ನಾನು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅಂದ್ರೆ ಈಗ ನಾವು ಏನ್ ಕಣ್ಣಿಂದ ನೋಡ್ತಾ ಇದ್ದೀವೋ ಈ ಬಡತನಕ್ಕೆ ಕಾರಣ ದೇವರಲ್ಲ, ಆ ಮನುಷ್ಯರೇ ತಂದ್ಕೊಂಡಿರುವಂಥದ್ದು ಅಂತ ಹೇಳ್ತಾಳೆ. ನಾವೀಗ ಒಂದು ಆಟ ಆಡೋಣ ಅಂತ ಅಂದ್ಬಿಟ್ಟು ಅವಳು ರಾಜನಿಗೆ ಹೇಳ್ತಾಳೆ. ಏನಪ್ಪಾ ಅಂತಂದ್ರೆ, ನಾನು ಈ ಹಳ್ಳಿಯಲ್ಲಿ ಒಬ್ಬ ರೈತನ ಮನೆಯಲ್ಲಿ ಇರ್ತೀನಿ. ಆ ರೈತನ ಹೆಂಡತಿಯನ್ನ ನೀವು ಅರಮನೆ ಕರ್ಕೊಂಡು ಹೋಗಿ. ಇದು ಕೇವಲ ಆರು ತಿಂಗಳು ಮಾತ್ರ ಆಟ ನಡೆಯೋದು, ಆಯ್ತಾ? ಆರು ತಿಂಗಳಾದ್ಮೇಲೆ ವಾಪಸ್ ನಾನು ಅರಮನೆಗೆ ಬರ್ತೀನಿ, ಅವಳು ಮತ್ತೆ ವಾಪಸ್ಸು ರೈತನ ಮನೆಗೆ ವಾಪಸ್ ಬರ್ಲಿ ಅವಳು ತನ್ನ ಮನೆಗೆ ಅಂತ ಹೇಳ್ತಾಳೆ. ರಾಜನಿಗೆ ಕೋಪನೇ ಬಂದ್ಬಿಡತ್ತೆ. ಆದ್ರೆ ಆ ರಾಣಿ ಬಿಡೋದೇ ಇಲ್ಲ, ಹಠ ಮಾಡ್ತಾಳೆ. ಇಲ್ಲ, ಇದನ್ನ ನಾನು ಪ್ರೂವ್ ಮಾಡಿ ತೋರ್ಸೇ ತೋರಿಸ್ಬೇಕು ಅಂತನ್ಬಿಟ್ಟು ಕೊನೆಗೆ ನಲಂದಾದೇವಿ ಏನ್ ಮಾಡ್ತಾಳೆ, ಅಲ್ಲಿ ಒಬ್ಬ ರೈತ ಇರ್ತಾನೆ, ಅವನ ಮನೇಲಿ ಇತ್ಕೊಂಡು ಅವನ ಹೆಂಡತಿ ಇರ್ತಾಳಲ್ಲ, ಅವನನ್ನ ಅರಮನೆಗೆ ಕಳಿಸ್ತಾಳೆ. ನಲಂದಾದೇವಿ ಏನ್ ಮಾಡ್ತಾಳೆ, ಮೊದಲು ಆ ರೈತನ ಗುಡಿಸಲಿಗೆ ಹೋಗ್ತಾಳಲ್ಲ, ಆ ಗುಡಿಸಲನ್ನ ನೋಡಿದಾಗ ಅವಳಿಗೆ ಹೇಸಿಗೆ ಆಗುತ್ತೆ, ಅಷ್ಟು ಗಲೀಜಾಗಿರುತ್ತೆ ಆ ಗುಡಿಸಲು. ಮೊದಲು ಕೆಲಸ ಅವಳು ಏನ್ ಮಾಡ್ತಾಳೆ, ಆ ಗುಡಿಸಲನ್ನೆಲ್ಲ ಸ್ವಚ್ಛ ಮಾಡ್ತಾಳೆ. ಅಂದ್ರೆ ನಮಗೆ ಭಗವಂತ ಏನಾದ್ರೂ ಕೊಟ್ಟಿರ್ಲಿ, ಅದನ್ನ ಮೊದಲು ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನ ನಾವು ಕಲಿಬೇಕು. ಆಮೇಲೆ ಏನ್ ಮಾಡ್ತಾಳೆ, ಆಲಸಿಯಾದಂಥ ರೈತನನ್ನ ದುಡಿದು ಹಣ ಗಳಿಸ್ಕೊಂಡ್ ಬಾ ಅಂತನ್ಬಿಟ್ಟು ಹೊರಗಡೆ ಕಳಿಸ್ತಾಳೆ. ಯಾವಾಗೂ ಮನೆಯಲ್ಲಿ ಸೋಂಬೇರಿಯಾಗಿ ಕೂತಿದ್ರೆ ಬಡತನ ಬರದೆ ಇನ್ನೇನ್ ಬರುತ್ತೆ? ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗ್ತಾನೆ ಹಣ ಸಂಪಾದನೆ ಮಾಡೋದಕ್ಕಾಗೋದು. ಮನೇಲಿ ಮೂರೊತ್ತು ತಿನ್ಕೊಂಡು ಅಥವಾ ತಿನ್ನಕ್ಕಿಲ್ದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಮನೆಯಲ್ಲಿ ಓತ್ಲಾ ಹೊಡ್ಕೊಂಡಿರೋದು. ಆ ರೀತಿ ಆಲಸಿ ಆಗಿದ್ದಂಥ ರೈತನನ್ನ ಅವಳು ಹೊರಗಡೆ ಕಳಿಸ್ತಾಳೆ, ದುಡ್ಕೊಂಡ್ ಬಾ ಹೋಗು ಅಂತನ್ಬಿಟ್ಟು. ಆಮೇಲೆ ಅವನು ದುಡ್ಕೊಂಡ್ ಬರ್ತಾನಲ್ಲ, ಅದರಲ್ಲಿ ಅರ್ಧದಷ್ಟು ಉಳಿಸ್ತಾಳೆ. ಉಳಿಸ್ಬಿಟ್ಟು ಏನ್ ಮಾಡ್ತಾಳೆ, ಒಂದು ಮೇಕೆಯನ್ನ ಕೊಂಡ್ಕೊಂಡ್ ಬರ್ತಾಳೆ.
ಆಮೇಲೆ ಆ ಮೇಕೆಯ ಹಾಲನ್ನ ಮಾರಿ ಒಂದು ಎಮ್ಮೆಯನ್ನ ಕೊಂಡ್ಕೊಂಡು ಬರ್ತಾಳೆ. ಆರು ತಿಂಗಳಲ್ಲಿ ಏನ್ ಮಾಡ್ತಾಳೆ, ಅವನ ನಡೆ ನುಡಿ ಸ್ವಚ್ಛತೆ ಎಲ್ಲವನ್ನೂ ಕೂಡ ಒಬ್ಬ ಶಿಕ್ಷಕಿಯಾಗಿ ಅವಳು ಕೂತ್ಕೊಂಡು ತಿದ್ದುತ್ತಾಳೆ. ನೀನು ಈ ರೀತಿ ಮಾಡಬೇಕು, ಈ ರೀತಿ ಸೋಂಬೇರಿ ಆಗಿರಬಾರ್ದು, ಕ್ಲೀನಾಗಿರಬೇಕು, ನೀನು ಈ ರೀತಿ ನಡ್ಕೋಬೇಕು, ಈ ರೀತಿ ಮಾತಾಡಬೇಕು ಅಂತ ಒಬ್ಬ ಟೀಚರ್ ಹೇಗೆ ಗೈಡ್ ಮಾಡ್ತಾರೋ ಒಬ್ಬ ಸ್ಟೂಡೆಂಟ್ಗೆ ಆ ರೀತಿ ಅವಳು ಹೇಳ್ಕೊಡ್ತಾಳೆ. ಅವನು ಹೊರಗಡೆ ಕೆಲಸಕ್ಕೆ ಅಂತ ಹೋಗ್ತಾ ಇದ್ನಲ್ಲ, ಅವನ ಕೆಲಸ ಮುಗಿಸಿ ಬರೋಷ್ಟರಲ್ಲಿ ಮನೆಯಲ್ಲಿ ಎಲ್ಲ ಕೆಲಸವನ್ನ ಮುಗಿಸಿ ಅಡುಗೆ ಮಾಡಿ ಕೂಡ ಇಡ್ತಾ ಇದ್ಲು. ರೈತ ತುಂಬಾ ಸಂತೋಷವಾಗಿದ್ದ. ಅದಕ್ಕೆ ಮುಂಚೆ ಅವನು ಹೇಗಿದ್ನೋ ಹಾಗಿರ್ಲೇ ಇರಲಿಲ್ಲ. ಈಗ ಅವನ ಮನಸ್ಸಲ್ಲಿ ಸಂತೋಷ ಇದೆ, ಯಾಕಂದ್ರೆ ಅವನು ಕ್ಲೀನಾಗಿರ್ತಾ ಇದ್ದ, ಕೆಲಸ ಮಾಡ್ತಾ ಇದ್ದ, ಕಷ್ಟಪಟ್ಟು ದುಡಿತಾ ಇದ್ದ, ಮತ್ತೆ ಅವಳು ಕೂಡ ಒಳ್ಳೊಳ್ಳೆ ಅಡುಗೆ ಮಾಡಾಕ್ತಾ ಇದ್ಲು. ಇದನ್ನೆಲ್ಲ ನೋಡಿ ಅವನು ತುಂಬಾ ಸಂತೋಷದಿಂದ ಇರ್ತಾನೆ. ಈ ಕಡೆ ಅರಮನೆಯಲ್ಲಿ ಏನಾಯ್ತು ಅಂತ ನೋಡೋಣ. ಈಗ ಅರಮನೆ ಕಥೆನೇ ಬೇರೆ ಆಗೋಯ್ತು. ರೈತನ ಹೆಂಡತಿ ಜೀವನದಲ್ಲಿ ಅಷ್ಟೊಂದು ಸುಖ, ಸಂತೋಷ, ಸೌಕರ್ಯ ಇದ್ಯಾವುದನ್ನು ನೋಡಿರ್ಲಿಲ್ವಲ್ಲ. ಅವಳೇನ್ ಮಾಡಿದ್ಲು, ರಾಜನ ಊಟದ ಬಗ್ಗೆ ಗಮನನೇ ಕೊಡ್ತಾ ಇರ್ಲಿಲ್ಲ. ಬರೀ ತನ್ನ ಎಂಜಾಯ್ಮೆಂಟ್, ತಾನು ಅನುಭವಿಸೋದು ಏನಿದೆಯೋ ಆಮೋದ ಪ್ರಮೋದಗಳು ಅಂತ ಹೇಳ್ತಾರಲ್ಲ, ಅಂದ್ರೆ ಸಿಕ್ಕದ್ದೆಲ್ಲ ತಿಂತಾ ಇದ್ಲು, ತನಗೆ ಬೇಕಾದ ಬಟ್ಟೆ ಬರೆಗಳನ್ನ ಹಾಕೊಳ್ಳೋದು, ಒಡವೆಗಳನ್ನ ಹಾಕೊಳ್ಳೋದು, ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ಲು. ಅವಳಿಗೆ ಯಾರ ಬಗ್ಗೆನೂ ಯೋಚನೆ ಇಲ್ಲ. ಯಾಕೆ ಅಂತಂದ್ರೆ ಅಷ್ಟು ಅಂತಸ್ತು ಐಶ್ವರ್ಯವನ್ನ ನೋಡ್ದವಳೇ ಅಲ್ಲ. ನೋಡಿ, ಅಷ್ಟು ಬಂದಾಗ್ಲೂ ನಾವು ಹೇಗೆ ನಡ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಂತ ಬಡತನದ ಮನೆಯಲ್ಲಿದ್ರೂ ಕೂಡ ರಾಣಿ ಯಾವ ರೀತಿ ಚೇಂಜ್ ಮಾಡಿದ್ಲು. ಇಲ್ಲಿದ್ರೆ ಅವಳು ಇನ್ನೂ ಚೆನ್ನಾಗಿರ್ಬೋದಾಗಿತ್ತು, ಚೆನ್ನಾಗಿ ರಾಜನನ್ನ ನೋಡ್ಕೊಂಡು ಅವನ್ ಕೇರ್ ಮಾಡೋದೆಲ್ಲ ಮಾಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಅವಳ ಸ್ವಭಾವ ಹೇಗಿತ್ತು, ಅವಳು ಅದನ್ನ ನೋಡಿರ್ಲಿಲ್ವಾ, ರಾಜನನ್ನು ಮರ್ತು ಹೋದ್ಲು. ಅವಳು ಬರೀ ತನ್ನ ಎಂಜಾಯ್ಮೆಂಟ್ ಏನಿತ್ಯೋ ಅದರಲ್ಲೇ ಅವಳು ಮಗ್ನಲಾಗಿದ್ಲು. ರಾಜೇಂದ್ರ ವರ್ಮನಿಗೆ ಯಾವಾಗ ಈ ರೈತನ ಹೆಂಡತಿ ತಿರುಗಿ ವಾಪಸ್ ಹೊರಟೋಗ್ತಾಳೋ ಅಂತ ಅವನು ಕಾಯ್ತಾ ಇದ್ದ. ಆರು ತಿಂಗಳು ಕಳೆದು ಹೋದ್ಮೇಲೆ ನಲಂದಾದೇವಿ ಮತ್ತೆ ವಾಪಸ್ ಬರ್ತಾಳೆ. ಆಗ ರಾಜ ಹೇಳ್ತಾನೆ, ರಾಣಿ ನೀನ್ ಹೇಳೋದ್ ನಿಜ, ಸುಮ್ಮನೆ ನಾವು ದೇವರನ್ನ ಹಳದು ಪ್ರಯೋಜನ ಇಲ್ಲ. ಯಾವ ಮನೆಯಲ್ಲಿ ಗೃಹಿಣಿ ಜಾಣೆಯಾಗಿರೋದಿಲ್ವೋ ಅಲ್ಲಿಗೆ ಗೃಹಲಕ್ಷ್ಮಿ ಹೇಗೆ ತಾನೇ ಬರೋದಕ್ಕೆ ಸಾಧ್ಯ ಅಂತನ್ಬಿಟ್ಟು ರಾಜ ರಾಜೇಂದ್ರ ವರ್ಮ ಹೇಳ್ತಾನೆ. ಎಷ್ಟು ನೀತಿ ಇರುವಂತ ಒಂದು ಕತೆ ನೋಡಿ ಇದು. ಇದನ್ನ ನಾವು ತಿಳ್ಕೋಬೇಕು. ಒಂದು ಮನೆಯಲ್ಲಿ ಒಬ್ಬ ಹೆಂಗಸು ಹೇಗಿರ್ತಾಳೋ ಆ ಮನೆ ಹಾಗಿರತ್ತೆ, ಆ ಮನೆಯಲ್ಲಿ ಆ ಹೆಂಗಸು ಹೇಗಿರ್ತಾಳೋ ಆ ರೀತಿ ವೃದ್ಧಿ ಆಗತ್ತೆ. ಅಲ್ಲಿ ದೇವತೆಗಳಾಗಿರ್ಬೋದು, ಸಂಪತ್ತು, ಸಮೃದ್ಧಿ, ಬುದ್ಧಿ, ಐಶ್ವರ್ಯ ಏನೇ ಇದ್ರೂ ಕೂಡ ಆ ಮನೆಯ ಗೃಹಿಣಿಯ ಕೈಯಲ್ಲಿರುತ್ತೆ. ಆ ಗೃಹಿಣಿ ಹೇಗಿರ್ತಾಳೋ ಆ ಮನೆ ಆಗಿರುತ್ತೆ. ಅವರು ನೋಡಿದ ತಕ್ಷಣ ನಾವು ತಿಳ್ಕೊಬೋದು ಈ ಮನೆ ಗೃಹಿಣಿ ಹೇಗಿರ್ತಾಳೆ ಅಂತಂದ್ಬಿಟ್ಟು. ಇದು ಈ ಕತೆ ತುಂಬಾ ಚೆನ್ನಾಗಿದೆ ಅಲ್ವಾ? ಇಲ್ಲಿಗೆ ನಾವು ನಿಲ್ಸೋಣ. ಹರೇ ಕೃಷ್ಣ.